ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಸಂವಿಧಾನ ಸಮರ್ಪಣಾ ದಿನವನ್ನ ಭಾರತೀಯರಾದಂಥ ನಾವೆಲ್ಲರೂ ಕೂಡ ಇಡೀ ದೇಶದಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಭರತ ಭೂಮಿಗೆ ಮೊದಲು ಈ ಜಗತ್ತಿಗೆ ಬುದ್ಧ ಬೆಳಕನ್ನು ಕೊಟ್ಟರು. ಆ ನಂತರ ಈ ಭರತ ಭೂಮಿಗೆ ಹೊಸ ಬೆಳಕನ್ನು ಕೊಟ್ಟಂತ ಡಾಕ್ಟರ್ BR Ambedkar ಅವರು ಈ ದೇಶಕ್ಕೆ ಸಂವಿಧಾನವನ್ನ ಬರೆದು ಕೃತಿಕಾರರಾಗಿ ಈ ದೇಶಕ್ಕೆ ಬೆನ್ನೆಲುಬು ಕೂಡ ಆಗಿದ್ದಾರೆ. ಹಾಗಾಗಿ ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟು ಸಮಗ್ರ ಅಭಿವೃದ್ಧಿಗೆ ದಾರಿಯನ್ನು ತೋರಿದಂತ, ಒಂದು ಚೌಕಟ್ಟನ್ನು ಕೊಟ್ಟಂತ, ಈ ದೇಶಕ್ಕೆ ಒಂದು ಸಮಗ್ರವಾದಂತ ನಡಿಗೆಯನ್ನು ಕೊಟ್ಟಂತ ಡಾಕ್ಟರ್ BR Ambedkar ಅವರನ್ನ ನಾವು ನೆನೆಯಲೇಬೇಕಾಗಿದೆ.
ಪ್ರಜೆಗಳಾದ ನಾವು ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಆರ್ಥಿಕ ಹಾಗೂ
ನಾವು ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಹಾಗೂ
ಉಪಾಸನಾ
ಉಪಾಸನಾ ಸ್ವಾತಂತ್ರ್ಯ, ಸ್ವಾಭಿಮಾನ ಮತ್ತು ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು
ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅದರಲ್ಲಿ ಭ್ರಾತೃತ್ವ ಭಾವನೆಯನ್ನು ಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅದರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ
1949ನೆಯ ಇಸವಿ ನವೆಂಬರ್ ತಿಂಗಳ
ಇಸುವಿಯೇ ನವೆಂಬರ್ ತಿಂಗಳ 26ನೇ ತಾರೀಕು
26ನೆಯ ತಾರೀಕು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ.
ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.
ಜೈ ಸಂವಿಧಾನ.
ನಿವೃತ್ತ ಕರ್ನಾಟಕ ಸರ್ಕಾರಕ್ಕೆ ನಾವು ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಕಾರಣ ಏನಂದರೆ, ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನವೆಂಬರ್ 26ರಂದು ಸಂವಿಧಾನ ಸಮರ್ಪಣೆ ಮಾಡಿದ ದಿನವನ್ನು ಸರ್ಕಾರ ಘೋಷಣೆ ಮಾಡಿದೆ. ಯಾರು 26ನೇ ತಾರೀಕು.
ಅಂತಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಕೂಡ ಖುಷಿ ಪಡಬೇಕು. ಜೈ ಭೀಮ್ ಅಂಬೇಡ್ಕರ್ ಯುವಕರ ಸಂಘ ತುಂಬಾ ವರ್ಷಗಳಿಂದ ಈ ತರ ಕಾರ್ಯಕ್ರಮಗಳು ಮಾಡ್ಕೊಳ್ತಾ ಬರ್ತಾ ಇದೆ. ನಿಜವಾಗ್ಲೂ ಆ ಸಂಘಕ್ಕೆ ನಾನು ಅದು ಯಾವ ಸಂವಿಧಾನ ಅಂತಂದ್ರೆ ಮನು ಸಂವಿಧಾನ ಅಂತ. ಆ ಮನು ಸಂವಿಧಾನದಲ್ಲಿ ಈ ದೇಶದ ಲಿಂಗಾಯತರಿಂದ ಹಿಡ್ಕೊಂಡು, ಒಕ್ಕಲಿಗರಿಂದ ಹಿಡ್ಕೊಂಡು, ಕುರುಬರಿಂದ ಹಿಡ್ಕೊಂಡ್ರು, ಗಾಣಿಗರಿಂದ ಹಿಡ್ಕೊಂಡ್ರು, ದಲಿತರಿಂದ ಹಿಡ್ಕೊಂಡು ಅವರ ಆದಿಯಾಗಿ SC ST ಶೋಷಿತರು ಯಾರು ಕೂಡ ವಿದ್ಯಾಭ್ಯಾಸವನ್ನು ಪಡ್ಕೊಳ್ಳೋ ಅವಕಾಶ ಇರಲಿಲ್ಲ, ಉದ್ಯೋಗಗಳನ್ನ ಪಡ್ಕೊಳ್ಳುವಂತ ಅವಶ್ಯಕತೆ ಇರಲಿಲ್ಲ, ಅವಕಾಶ ಇರಲಿಲ್ಲ. ಮತ್ತೆ ಒಂದು ಸಾಮಾಜಿಕವಾಗಿ ಮೇಲೆ ಬರಲಿಕ್ಕೆ ಯಾವುದೇ ರೀತಿಯ ಅವಕಾಶಗಳು ಇರಲಿಲ್ಲ. ಅಲ್ಲಿ ಜಾತಿ ವ್ಯವಸ್ಥೆ ಇತ್ತು, ವರ್ಣಾಶ್ರಮ ಈಗಲೂ ಇದೆ, ಜಾತಿ ವ್ಯವಸ್ಥೆ ಇಲ್ಲ ಅಂತ ಹೇಳಿಲ್ಲ. ವರ್ಣಾಶ್ರಮ ವ್ಯವಸ್ಥೆ ಇತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣ ಬರೀ ವಿದ್ಯೆಯನ್ನ ಕಲಿಬೇಕು, ಕ್ಷತ್ರಿಯ ರಾಜ್ಯವನ್ನ ಆಳ್ಬೇಕು, ಶೂದ್ರ ಈ ದೇಶದ ಎಲ್ಲ ಈ ಮೇಲೆ ಇರ್ತಕ್ಕಂಥ ಇಬ್ಬರಿಗೂ ಕೂಡ ಸೇವೆಯನ್ನ ಮಾಡುವಂತ ಒಂದು ಅವಕಾಶ, ಸಂದರ್ಭ ಆ ಒಂದು ಸನ್ನಿವೇಶದಲ್ಲಿತ್ತು. ಇನ್ನ ಏನು ಗೊತ್ತಿಲ್ಲ.
ಏನಾದರೂ ಸಂಶಯ ಇದ್ರೆ ಅದರಲ್ಲಿ ಬರೀ ಸಂವಿಧಾನ SC ಅಥವಾ STಗೆ ಮಾತ್ರ ಇದೆ ಅಂತಂದ್ರೆ ಅದು ಮೂರ್ಖರ ಒಂದು ಆಲೋಚನೆ. ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ನಾನು ಒಂದೇ ಜನಾಂಗಕ್ಕೋಸ್ಕರ ಅಥವಾ ಒಂದೇ ಜಾತಿಗೋಸ್ಕರ ನಾನು ಸಂವಿಧಾನ ಬರ್ದಿಲ್ಲ, ಭಾರತದ ಪ್ರತಿಯೊಬ್ಬ ಕಟ್ಟಕಡೆ ವ್ಯಕ್ತಿಗೂ ಕೂಡ ನಾನು ಈ ಒಂದು ಸಂವಿಧಾನ ಗ್ರಂಥವನ್ನು ಬರೆದಿದ್ದೀನಿ ಅಂತ ಹೇಳ್ತಾರೆ.
ಆದರೆ ಇವತ್ತು ಆ ಗ್ರಂಥಕ್ಕೆ ಸರಿ ಹೇಳಿದಾಗೆ ಆಪತ್ತು ಬಂದಿದೆ, ಕುತ್ತು ಬಂದಿದೆ. ಮನುವಾದಿಗಳು ಅದನ್ನ ಬದಲಾವಣೆ ಮಾಡುವಂತಹ ಹುನ್ನಾರಗಳು ಮಾಡ್ತಾ ಇದ್ದಾರೆ.